ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗಲ್ಲಿ ಬಿದಿರು ಕಡಲೆ ಯಾರಿಗೆಲ್ಲ ಗೊತ್ತು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಳ್ಳಿಗಳಲ್ಲಿ ಊರ ಕಡೆ ತುಂಬ ಅಂದರೆ ತುಂಬ ಮಾಡ್ತಾರೆ ಇದು. ಶ್ರಾವಣದಲ್ಲಿ ತುಂಬಾ ಸ್ಟಾರ್ಟ್ ಆಗುತ್ತೆ, ಮಳೆಗಾಲದಲ್ಲಿ. ಶ್ರಾವಣದಿಂದ ಇದು ಬಂದು ಮಹಾರ್ನಮಿ ಬರುತ್ತಲ್ವ, ಅಲ್ಲಿಗೆ ಲಾಸ್ಟ್ ಆಗುತ್ತೆ. ಆಮೇಲೆ ತಿನ್ನೋದಿಲ್ಲ ಯಾರನ್ನು, ಅದು ಸೀಸನ್ನು. ಈಗ ಕಡಲೆಯನ್ನು ತಂದು ನೋಡಿ ಈ ರೀತಿ ಸುಲ್ಕೊಂಡು, ಇದರಲ್ಲಿ ದಪ್ಪದು ಬರುತ್ತೆ, ಸಣ್ಣದು ಬರುತ್ತೆ. ಇದು ನಾಟಿದು. ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದ ರೋಡ್ ಮಧ್ಯ ಊರು ಹಳ್ಳಿಗಳಲ್ಲಿ ಮಾರ್ತಾಯಿದ್ರು. ಕಬ್ಬಾಳಮ್ಮನ ತಾಯಿ ದೇವಸ್ಥಾನಕ್ಕೆ ಹೋಗಿದ್ದಾಗ ತೊಗೊಂಬಂದಿದ್ವಿ. ಇದು ಇಷ್ಟೇ ಒಂದು ನೂರು ರೂಪಾಯಿ ಹೇಳಿದ್ರು. ಎರಡು ಗುಡ್ಡೆ ಒಂದು ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಬಂದಿದ್ವಿ. ಇದಕ್ಕೆ ಏನಂದರೆ ತುಂಬ ಅಂದರೆ ತುಂಬ ತರಕಾರಿ ಹಾಕಬೇಕು. ನಮ್ಮಮ್ಮ ಹೇಳ್ತಾಯಿದ್ರು ನೂರ ಒಂದು ತರಕಾರಿ ಹಾಕ್ತಾರೆ ಅಂತ. ತರಕಾರಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಸೋರೆಕಾಯಿ, ಕುಂಬಳಕಾಯಿ, ಪಡವಲಕಾಯಿ, ಕಾಳುಗಳಲ್ಲಿ ಬಂದರೆ ಎಲ್ಲ ಕಾಳುಗಳನ್ನು ಹಾಕ್ತಾರೆ. ಹಸಿ ಕಾಳು ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಏನು ನೆನೆಸಿಟ್ಟು ಕಾಳುಗಳನ್ನು ಹಾಕಿಲ್ಲ, ಎಲ್ಲ ಹಸಿದೇ ಹಾಕಿದ್ದೆ. ಹಣ್ಣುರುಳಿಕಾಯಿ ಬೀಜ, ಅವರೆಕಾಯಿ ಬೀಜ, ನೆಕ್ಸ್ಟ್ ಬಂದು ಬಟಾಣಿ ಒಂದು ನೆನೆಸಿ ಹಾಕಿದ್ದೆ ಅಷ್ಟೇ. ಬೇಳೆಗಳನ್ನು ಬಿಟ್ಟು ಎಲ್ಲ ಕಾಳುಗಳನ್ನು ಹಾಕ್ತಾರೆ. ತುಂಬ ಅಂದರೆ ತುಂಬ ಪ್ರೋಟೀನ್ ಇರುತ್ತೆ. ಇದ್ರ ಸ್ಪೆಷಾಲಿಟಿ ಏನಂದರೆ, ನಮಗೆ ಕಿಡ್ನಿಯಲ್ಲಿ ಸ್ಟೋನ್ ಆಗಿಬಿಟ್ಟಿರುತ್ತಲ್ವ, ಅಂಥವ್ರು ತಿಂದರೆ ಸೊ ಅಲ್ಲೇ ಕಿಡ್ನಿಯಲ್ಲೇ ಕಲ್ಲನ್ನು ಕರಗಿಸೋ ಅಂಥ ಶಕ್ತಿ ಇದೆ ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಆ್ಯಕ್ಚುಲಿ ಇದು ನಡೆದಿದೆ. ನಮ್ಮ ರಿಲೇಷನಲ್ಲಿ ಒಬ್ರಿಗೆ ಕಿಡ್ನಿಯಲ್ಲಿ ಕಲ್ಲಾಗ್ಬಿಟ್ಟಿತ್ತು. ಒಂದು ವಾರದಲ್ಲಿ ಎರಡು ಸಾರಿ ಈ ಸಾಂಬಾರನ್ನು ತಿಂದಿದ್ದ ಕೂಡಲೇ ಕಿಡ್ನಿಯಲ್ಲಿರೋ ಕಲ್ಲು ಸಹ ಕರ್ಗೋಗ್ಬಿಡುತ್ತು. ಅಷ್ಟು ಶಕ್ತಿ ಇದೆ. ನೋಡಿ, ಎಲ್ಲ ಥರ ತರಕಾರಿ ಇಟ್ಟಿದ್ದೀನಿ. ಸೊಪ್ಪುಗಳಿಗೆ ಬಂದರೆ ದಂಟಿನ ಸೊಪ್ಪು ಹಾಕ್ಬೋದು. ಆಮೇಲೆ ಈ ಓಲದ ಸೊಪ್ಪು ಬರುತ್ತಲ್ವ, ಇದು ಕನ್ನೆ ಸೊಪ್ಪು ಅಂತ ಬರುತ್ತೆ. ಯಾರು ಎಲ್ಲರೂ ಹಳ್ಳಿಯಲ್ಲಿರೋರ್ಗಾದರೆ ಗೊತ್ತಾಗುತ್ತೆ. ಕನ್ನೆ ಸೊಪ್ಪು ಅದು ಹೊಲ ಬಿತ್ತನೆ ಟೈಮಲ್ಲಿ ಸಿಗುತ್ತೆ. ಹಾಕಿದ್ರೆ ಅಂತೂ ತುಂಬ ರುಚಿಯಾಗಿರುತ್ತೆ. ಬದನೆಕಾಯಿ ತೊಗೊಂಡಿದ್ದೆ ನಾನು, ಬೀನ್ಸು, ಆಲೂಗಡ್ಡೆ, ಬದನೆಕಾಯಿ ಮತ್ತು ಮೈಸೂರು ಅಳಸಂದ್ರಿಕಾಯಿ, ಅದು ತಟ್ಟೆ ಬರುತ್ತಲ್ವ ಅದು, ಹೀರೆಕಾಯಿ, ಚಿಕ್ಕಡಿಕಾಯಿ, ಎಲ್ಲ ಥರ ತರಕಾರಿ ತೊಗೊಂಡಿದ್ದೆ. ಇದು ಮಾಡಿದ್ರೆ ಸುಮಾರು ಸಾಂಬಾರೇ ಆಗುತ್ತೆ. ಇಷ್ಟೆಲ್ಲ ತರಕಾರಿ ಹಾಕಿದ್ರೆ ಜಾಸ್ತಿನೇ ಒದಗುತ್ತೆ ಅಲ್ವಾ. ನಾವಂತೂ ಊಟನೇ ಮಾಡಲ್ಲ, ಸಾಂಬಾರೇ ತಿಂದು ಮುಗಿಸ್ತೀವಿ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ತುಂಬ ಈ ಕೋಲ್ಡ್ ಮೈ ಇರೋರ್ಗಂತೂ ಇದು ತುಂಬ ಹೀಟ್, ಇದು ಅದು ಬ್ಯಾಲೆನ್ಸ್ ಮಾಡುತ್ತೆ. ಮೇಯ್ನಾಗಿ ನಮಗೆ ಕಿಡ್ನಿಯಲ್ಲಿ ಕಲ್ಲು ಕರಗಿಸುತ್ತೆ. ಆ್ಯಂಡ್ ನೆಕ್ಸ್ಟು ಶುಗರ್ ಇರೋರ್ಗೆ ತಿಂದರೆ ಅಂತೂ ಅಷ್ಟು ನಾರ್ಮಲ್ಗೆ ಬಂದ್ಬಿಡುತ್ತಂತೆ. ತುಂಬ ಶುಗರ್ ಇರೋರು ತಿಂದರೆ ಅಂತೂ ಭಾರಿ ಒಳ್ಳೆಯದು ಅಂತ ಹೇಳ್ತಾರೆ.
ಎಲ್ಲ ಎಕ್ಸ್ಪೀರಿಯೆನ್ಸು ಆಗಿದೆ ಇದನ್ನು ತಿಂದು. ಸೊ ನಾವಂತೂ ವರ್ಷಕ್ಕೊಮ್ಮೆ ಮಾಡೇ ಮಾಡ್ತೀವಿ, ವರ್ಷದಲ್ಲಿ ಒಂದೇ ಸಾರಿ. ಆಮೇಲೆ ಇದು ಈಗ ಮಾರ್ನಮಿಯಲ್ಲಿ ಮಾಡೋದು ಇಲ್ಲ. ಹಾಗೆ ನೋಡಿ, ಹಸಿ ಕಾಳುಗಳು, ಹಳಸಂದ್ರಿ ಕಾಳು ಸುಮಾರು ಒಂದು ಕೆ ಜಿ ಆಗಷ್ಟು ಹಳಸಂದ್ರಿ ಕಾಳನ್ನೇ ಸುಲಿದ್ಕೊಂಡಿದ್ದೆ. ಇದು ಕುಕ್ಕರ್ ಲೋಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬರೀ ಕಾಳುಗಳನ್ನು ಮತ್ತು ತರಕಾರಿಗಳನ್ನೇ ಮಾತ್ರ ಬೇಯಿಸ್ಕೊತಾ ಇದ್ದೀನಿ. ಒಂದು ವಿಷಲ್ ತೆಗೆಸ್ಕೊಂಡ್ರೆ ಸಾಕಾಗುತ್ತೆ, ಎಲ್ಲ ಹಸಿ ಕಾಯಿ ಅಲ್ವಾ, ಚೆನ್ನಾಗಿ ಬೆಂದುಬಿಟ್ರು ಚೆನ್ನಾಗಿರಲ್ಲ. ಒಂದು ಹದವಾಗಿ ಬೇಯಬೇಕು. ಕಲ್ಲುಪ್ಪನ್ನು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟು ಬರೀ ತರಕಾರಿಗಳನ್ನು, ಆಲೂಗಡ್ಡೆ ಬದನೆಕಾಯಿ ಕೊನೆಯದಾಗಿ ಹಾಕ್ತೀನಿ. ಅದು ಚೆನ್ನಾಗಿ ಬೆಂದು ನುಣ್ಣಗಾಗ್ಬಿಡುತ್ತೆ. ನೋಡಿ, ರಾತ್ರಿನೇ ನೆನೆಸಿ ಇಟ್ಬಿಟ್ಟಿದ್ದೆ ಕಡಲೆ. ಸುಮಾರು ಇದು ಎಷ್ಟು ಸಾರಿ ತೊಳೆದಿದ್ದೀನಿ ಅಂದರೆ ಒಂದು ಎಂಟು ಸಾರಿ ತೊಳೆದಿದ್ದೀನಿ. ಇದು ವಿಷ ಇರುತ್ತಂತೆ, ಅದರಿಂದ ಒಂದು ಎಂಟು ಸಾರಿ ತೊಳಿತೀನಿ. ತೊಳೆದಿದ ನಂತರ ಇದನ್ನು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಬೇಯಲಿಕ್ಕೆ ಇಡಬೇಕು. ಹಾಗೆ ಡೈರೆಕ್ಟಾಗಿ ಹಾಕೋ ಹಾಗಿಲ್ಲ. ಸುಮಾರು ಒಂದು ಎಂಟು ಒಂಬತ್ತು ಸಾರಿ ತೊಳಿ ತೊಳಿಬೇಕಾಗುತ್ತೆ. ನೈಟಲ್ಲಿ ನೆನೆಸಿಟ್ಬಿಡಿ. ಅದು ತೊಳೆದಿದ ತಕ್ಷಣ ಲಾಸ್ಟ್ ನೀರು ನೋಡಿ ಈ ರೀತಿ ವೈಟ್ ಬರಬೇಕು, ಅಷ್ಟರವರೆಗೂ ತೊಳಿಬೇಕಾಗುತ್ತೆ. ಸೊ ನೋಡಿ, ಇಷ್ಟೇ ನೂರು ನೂರೈವತ್ತು ರೂಪಾಯಿ ಕಡಲೆ ತೊಗೊಂಬಂದಿದ್ರಿ, ಇಷ್ಟೇ ಒದಗಿದ್ದು. ಸೊ ಈ ರೀತಿ ಇದನ್ನು ತೊಳೆದ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ತರಕಾರಿಗಳಿಗೆ ಬಂದರೆ ಎಲ್ಲ ತರಕಾರಿಗಳು ಬೇಯಕ್ಕೆ ಹಾಕಿದ್ನಲ್ವ, ಈಗ ಇದನ್ನು ಒಂದು ಪಾತ್ರೆಯೆಲ್ಲ ಹಾಕ್ಕೊಂಡು, ಇದು ಕುಕ್ಕರಲ್ಲಿ ಬೇಯಿಸೋ ಹಾಗಿಲ್ಲ, ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನಾವು ಎಷ್ಟೇ ಬೇಯಿಸಿದ್ರೂ ಇದು ಬೇಯೋದಿಲ್ಲ, ಕರ ಕರ ಅಂತಲೇ ಇರುತ್ತೆ. ಬಟ್ ಒಂದು ಕಾಲು ಗಂಟೆ ಚೆನ್ನಾಗಿ ಬೇಯಿಸ್ಬಿಟ್ಟು ಅದರಲ್ಲಿ ಬಂದಿರೋಂತಹ ನೀರನ್ನು ಬಸ್ಕೊಂಬಿಟ್ಟು ಒಂದು ಸಾರಿ ಲಾಸ್ಟಲ್ಲಿ ತೊಳೆದ್ಕೊಂಡ್ರೆ ಸಾಕಾಗುತ್ತೆ. ಈಗ ಕಾಳುಗಳೆಲ್ಲ ಬೆಂದಿದೆ, ಇದನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸೊಪ್ಪು ಮತ್ತು ಆಲೂಗಡ್ಡೆ ಬದನೆಕಾಯಿ ಅದು ಒಂದು ವಿಷಲ್ ಹಾಕ್ಸ್ಕೊಳ್ತೀನಿ. ಓಪನ್ ಪಾತ್ರೆಯಲ್ಲೂ ಮಾಡ್ಬೋದು, ಬಟ್ ನಾನು ಈ ಸಾಂಬಾರು ಮಾಡೋದು ತುಂಬ ಪ್ರೋಸೆಸ್ ಅಂದರೆ ಪ್ರೋಸೆಸ್ಸು ಲೇಟ್ ಆಗುತ್ತೆ ಅಂತ ಕುಕ್ಕರಲ್ಲೇ ನಾನು ಬೇಯಿಸ್ಕೊಂಡೆ. ಅಮ್ಮ ಮಾಡ್ತಾಯಿದ್ದಾಗ ದೊಡ್ಡ ತಪ್ಪಲೆ ಇಟ್ಬಿಟ್ಟು ಒಲೆ ಮೇಲೆ ಮಾಡೋರು, ಎಷ್ಟು ರುಚಿ ಇರೋದು, ತುಂಬ ಜನಕ್ಕೆ ಕೊಡೋರು. ಈ ಸಾಂಬಾರು ತುಂಬ ಆಗುತ್ತೆ, ಬಟ್ಟು ಇದು ಅಪರೂಪದ ಅಡುಗೆಗಳಲ್ವ, ಕೊಡಬೇಕು ಬೇರೆಯವ್ರಿಗೆ, ಕೊಟ್ಟು ತಿಂದ್ರೇ ಇದು ಒಂಥರ ಮಜಾ ಅನಿಸುತ್ತೆ ಅಲ್ವಾ. ನಾನು ಸುಮಾರು ನನ್ನ ಫ್ರೆಂಡ್ಗೆ ಒಂದಿಬ್ಬರಿಗೆ ಕೊಟ್ಟು ಕೊಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈಗ ಇದನ್ನು ಬೇಯೋಕ್ಕಿಟ್ಬಿಟ್ಟು ನೋಡಿ ಈ ರೀತಿ ಕುದೆ ಬರಬೇಕು. ಕಡಲೆ ಹಾಕಿದ್ಮೇಲೆ ಕುದೆ ಬಂದ ನಂತರ ಬಸ್ಕೊಳ್ಬೇಕು. ಬಸ್ಬಿಟ್ಟು ಕೆಲವರು ಪಲ್ಯ ಮಾಡ್ಕೊಳ್ತಾರೆ. ನಮಗೆ ಪಲ್ಯ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ತರಕಾರಿಗಳನ್ನು ಹಾಕಿ ಮಾಡಿದ್ರೇ ರುಚಿ ಅಂದರೆ ತುಂಬ ರುಚಿ. ಅನ್ನ ಮುದ್ದೆಗೂ ತಿನ್ಬೋದು. ನಾನಂತೂ ಅನ್ನ ಮುದ್ದೆ ಏನೂ ತಿನ್ನಲಿಲ್ಲ ಫ್ರೆಂಡ್ಸ್, ಬರೀ ಸಾಂಬಾರೇ ತಿಂದಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ನೋಡಿ, ಈಗ ಬೆಂದಿರೋ ಅಂತಹ ಕಡಲೆಗೆ ತಣ್ಣೀರು ಬಿಟ್ಬಿಟ್ಟು ಈ ರೀತಿ ಇನ್ನೊಂದು ಸಾರಿ ತೊಳೆದ್ಕೊಂಡು ಚೆನ್ನಾಗಿ ಹಿಂಡ್ಬಿಟ್ಟು ಆಮೇಲೆ ಇದನ್ನು ಬೆಂದಿರೋ ಅಂತಹ ತರಕಾರಿಗೆ ಸೇರಿಸ್ಕೋಬೇಕಾಗುತ್ತೆ. ಖಾರಕ್ಕೆ ಬಂದರೆ ನೋಡಿ, ಈಗ ಬೆಂದಿರೋ ಅಂತಹ ಹಸಿ ಕಾಳನ್ನು ಸ್ವಲ್ಪ ರುಬ್ಬೋದಕ್ಕೆ ತಗೋಬೇಕು. ಸಾರು ಗಟ್ಟಿನೂ ಬರುತ್ತೆ ಮತ್ತು ರುಚಿಯಾಗಿರುತ್ತೆ. ಈ ಬೆಂದಿರೋ ಅಂತಹ ಕಾಳನ್ನು ತೆಗೆದುಕೊಂಡು ಈಗ ಆಲೂಗಡ್ಡೆ ಮತ್ತು ಬದನೆಕಾಯಿ ಬೇಯಕ್ಕಿಟ್ಟಿದ್ನಲ್ವ, ಅದನ್ನು ಸಹ ಜೊತೆಯಲ್ಲೇ ಹಾಕಿದೆ. ಎರಡಕ್ಕೂ ನಾನು ಉಪ್ಪನ್ನು ಹಾಕ್ಕೊಂಡಿದ್ದೆ. ಖಾರಕ್ಕೆ ಹಸಿಮೆಣಸಿಕಾಯಿ, ಮೆಣಸು, ಎರಡು ದಪ್ಪ ಬೆಳ್ಳುಳ್ಳಿ, ಒಂದು ದಪ್ಪ ತೆಂಗಿನಕಾಯಿ, ಕ ಹಾಗೆಯೇ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಸ್ಪೂನ್ಗಿಂತ ಮೇಲೇ ಹಾಕ್ಕೊಳ್ಳಿ. ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ವ, ಸ್ವಲ್ಪ ಉಪ್ಪು, ಖಾರ, ಮೆಣಸು ಎಲ್ಲ ಜಾಸ್ತಿ ಇದ್ರೇ ರುಚಿ ಜಾಸ್ತಿ. ಕಾಳು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ ನೋಡಿದ್ನಲ್ವ. ಬೆಳ್ಳುಳ್ಳಿ ಅಂತೂ ಒಂದು ದಪ್ಪದು ಎರಡು ಬೆಳ್ಳುಳ್ಳಿನೇ ಹಾಕ್ಕೊಂಡಿದ್ದೆ. ಮೆಣಸು ಇನ್ನೂ ಬೇಕನ್ನೋರು ಹಾಕ್ಕೊಳ್ಬೋದು. ಇದನ್ನು ನುಣ್ಣಗೆ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿಟ್ಟು ಬೆಂದಿರೋ ಅಂತಹ ತರಕಾರಿ ಮತ್ತು ಸೊಪ್ಪು ಜೊತೆಗೆ ಈಗ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಈ ಬೇಯಿಸಿ ಹಿಂಡಿಟ್ಕೊಂಡಿರೋಂತಹ ತೊಳೆದು ಹಿಂಡಿದ್ನಲ್ವ, ಆ ಕಡಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಈ ಹಾಲು ಮತ್ತು ಸಾರಿ ಈ ರುಬ್ಬಿರೋ ಅಂತಹ ಮಸಾಲೆಯನ್ನೆಲ್ಲ ಹಾಕ್ಬಿಟ್ಟು ಒಂದು ಸಾರಿ ಮಿಕ್ಸ್ ಮಾಡಿ ಒಂದು ಎರಡು ಕುದೆ ಬರ್ಸ್ಕೊಳ್ಳೋಣ, ಸಾಕಾಗುತ್ತೆ. ತರಕಾರಿಗಳೆಲ್ಲ ಮೊದಲೇ ಬೆಂದಿರೋದ್ರಿಂದ ಇದಕ್ಕೆ ಹಾಲನ್ನು ಒಂದು ಅರ್ಧ ಲೀಟ್ರ್ ಹಾಲು, ಗಟ್ಟಿ ಹಾಲನ್ನೇ ಹಾಕ್ಕೊಳ್ಬೇಕಾಗುತ್ತೆ. ತುಂಬ ರುಚಿ ಕೊಡುತ್ತೆ ಹಾಲು ಹಾಕಿದ್ರಂತೂ. ಗಟ್ಟಿ ಹಾಲನ್ನೇ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಈಗ ಕುದೀತಾ ಇದೆ. ಸಾಂಬಾರು ಕ್ವಾಂಟಿಟಿ ಇಷ್ಟಾಗಿದೆ. ಒಂದು ದೊಡ್ಡ ಪಾತ್ರೆ ತುಂಬ ಆಗಿತ್ತು. ನಾವಂತೂ ಎರಡು ದಿವಸ ತಿಂತೀವಿ, ಮತ್ತು ನನ್ನ ಫ್ರೆಂಡ್ಸ್ಗೂ ಕೊಟ್ಟಿನು. ಇಷ್ಟು ಸಾಂಬಾರು ಆಗಿದೆ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ಈ ಸಾಂಬಾರನ್ನು ಮಾಡಿದ್ದೀರೋ ನಿಜವಾಗ್ಲೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದಂತೂ ಮರಿಲೇಬೇಡಿ. ಮಾಡಿ ನೀವು ಯಾವ ರೀತಿ ಮಾಡ್ತೀರಂತ. ಇದೆಲ್ಲ ಆದಮೇಲೆ ನೋಡಿ, ನಾನು ಎಣ್ಣೆ ಪಾಕೆಟ್ ಒಡೆದಿಟ್ಟಿದ್ದೆ. ಫುಲ್ಲು ಒಂದು ಕಾಲು ಲೀಟ್ರ್ ಎಣ್ಣೆನೇ ಚೆಲ್ಲೋಗ್ಬಿಡ್ತು. ಅದನ್ನು ಕ್ಲೀನ್ ಮಾಡಬೇಕಂದಿದ್ರೆ ಒಂದು ಅರ್ಧ ದಿನ ಪೂರ್ತಿ ಹಾಕೋ ಆಗೋದು. ಇದರ ಟಿಪ್ಸ್ ಏನಂದರೆ, ಆಯಿಲ್ ಚೆಲ್ಲಿದಾಗ ಅದರ ಮೇಲೆ ಗೋಧಿ ಹಿಟ್ಟು, ಚಪಾತಿಗೆ ಬಳಸ್ತೀವಲ್ವ, ಗೋಧಿ ಹಿಟ್ಟನ್ನು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಬಿಡಿ ಸಾಕು. ಎಷ್ಟು ಕ್ಲೀನ್ ಆಗುತ್ತೆ ನೋಡಿ. ಅರ್ಧ ಗಂಟೆ ಬಿಟ್ಟ ಮೇಲೆ ಅದೆಲ್ಲ ಗೋಧಿ ಹಿಟ್ಟು ಎಣ್ಣೆಯನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ಒಂದು ಅರ್ಧ ಗಂಟೆ ನಂತರ ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಆ ಈ ಗೋಧಿ ಹಿಟ್ಟನ್ನು ಮುಂದಕ್ಕೆ ನಾವು ಹೇಳಿದ್ರೆ ಪೂರ್ತಿ ಅದು ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ನಾವು ಏನು ಸೋಪು ಮತ್ತು ಬೇರೆ ಆಯಿಲು ಏನು ಹಾಕಿ ನಾವು ತೊಳೆಯುವಂತಹ ರಿಸ್ಕೇ ಬೇಡ. ನೋಡಿ ಎಷ್ಟು ಚೆನ್ನಾಗಿ ಅದು ಗೋಧಿ ಹಿಟ್ಟು ಅಬ್ಸರ್ವ್ ಮಾಡ್ಕೊಂಡಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು.
ಎಣ್ಣೆ ಚೆಲ್ಲಿದಾಗ ಈ ರೀತಿ ಮಾಡ್ಕೊಳ್ಳಿ. ನಾನು ಸುಮಾರು ಕಾಲು ಲೀಟ್ರ್ ಎಣ್ಣೆ ಚೆಲ್ಲಿ ಪೂರ್ತಿ ನಿಂತ್ಬಿಟ್ಟಿತ್ತು. ಒಂದು ಸ್ವಲ್ಪ ಆ ಪ್ಲೇಟ್ಗೆಲ್ಲ ತಳ್ಕೊಂಬಿಟ್ಟು ನಾನು ಏನು ಬಟ್ಟೆಯಿಂದನೂ ಒರ್ಸೋಕೆ ಹೋಗಿಲ್ಲ. ಬಟ್ಟೆಯಲ್ಲಿ ಒರೆಸಿದ್ರೆ ಅಂತೂ ಸುಮಾರು ಆ ಬಟ್ಟೆ ಒಗೆಯೋದು ಎಷ್ಟು ರಿಸ್ಕು, ಮತ್ತು ಆಯಿಲ್ ಹಾಕಿ ಉಜ್ಜಿ ತಿಕ್ಕಿ ಇದೆಲ್ಲ ಗಲೀಜಾಗ್ಬಿಡೋದು. ಸೊ ಅದರಿಂದ ಈ ಟಿಪ್ಸನ್ನು ಬಳಸಿ ನೀವು ಮಾಡ್ಕೊಳ್ಳಿ. ಯಾವಾಗಲಾದರೂ ಎಣ್ಣೆ ಚೆಲ್ಲಿದಾಗ ಕಿಚನಲ್ಲಿ ಎಣ್ಣೆ ಚೆಲ್ಲೇ ಚೆಲ್ಲುತ್ತಲ್ವ, ಹಾಗೆ ಈ ರೀತಿ ಮಾಡಿಕೊಂಡ್ರೆ ಪೂರ್ತಿ ಅಬ್ಸರ್ವ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದನ್ನು ನಾನು ಒಂದು ಮರಕ್ಕೆ ತೆಗೆದ್ರೆ ತೆಗ್ದಿದ ನಂತರ ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅನ್ನೋದು. ನೋಡಿ, ಆ ಗೋಧಿ ಹಿಟ್ಟು ಪೂರ್ತಿ ಎಣ್ಣೆ ಅಬ್ಸರ್ವ್ ಮಾಡಿಕೊಂಡಿದೆ. ತುಂಬಾ ಯೂಸ್ ಆಗಿದೆ. ನನಗಂತೂ ಈ ಟಿಪ್ಸು ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ, ಕೊನೆಯದಾಗಿ ಒಂದು ತ್ಯಾವ ಇರೋ ಟವಲಲ್ಲಿ ಒರೆಸ್ಬಿಟ್ರೆ ಸಾಕು, ಚೆನ್ನಾಗಿ ಈಗ ಕ್ಲೀನ್ ಆಯಿತು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ.